ದಯವಿಟ್ಟು ಮನವಿ ಅನ್ಕೊಂಡ್ರಿ.
ಕನ್ನಡ ನಾಮಫಲಕ ಕಡ್ಡಾಯಕ್ಕೆ ಕರವೇ ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕನ್ನಡ ಅಭಿಯಾನ. ದಾಸನಪುರ ಹೋಬಳಿ ಘಟಕದ ಅಧ್ಯಕ್ಷ ಮಂಜೇಗೌಡರು ನೇತೃತ್ವದಲ್ಲಿ ಅಭಿಯಾನ. ಕನ್ನಡ ನಾಮ ಫಲಕವಿಲ್ಲದ ಅಂಗಡಿಗಳಿಗೆ ವಾರ್ನಿಂಗ್. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಕನ್ನಡ ಜಾಗೃತಿ ಅಭಿಯಾನ. ದಾಸನಪುರ ಹೋಬಳಿಯ ಮಾಕಳಿ, ಮಾದನಾಯಕನಹಳ್ಳಿ ಮುಂತಾದೆಡೆ ಅಭಿಯಾನ. ಅಂಗಡಿಗಳಿಗೆ ಹೋಗಿ ಕರಪತ್ರ ನೀಡಿ ಎಚ್ಚರಿಕೆ ನೀಡಿದ ಕರವೇ ಕಾರ್ಯಕರ್ತರು.
ಸರ್, ಇವತ್ತು ಎಲ್ಲ ಕಡೆ ಕರ್ನಾಟಕದಲ್ಲೆಲ್ಲ ಕನ್ನಡ ಅಭಿಯಾನ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಇಂಗ್ಲೀಷು ಹಿಂದಿ ಬೋರ್ಡ್ಗಳು ರಾರ ರಾರಾಜಿಸ್ತಾ ಇದ್ದಾವೆ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇಪ್ಪತ್ತೇಳಕ್ಕೆ ಕನ್ನಡ ಅಭಿಯಾನ, ಎಲ್ಲ ಕಡೆ ಕನ್ನಡನೇ ಇರಬೇಕು, ಕನ್ನಡ ಬೋರ್ಡೇ ಇರಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾರಾಯಣಗೌಡರು ಅಭಿಯಾನ ಹಮ್ಮಿಕೊಂಡವ್ರೆ. ಹಾಗಾಗಿ ಕೆಲವು ವಲಸಿಗರು ಏನು ಬೆಂಗಳೂರಿಗೆ ಬಂದು ಜೀವನ ಮಾಡ್ತಾ ಇದ್ದಾರೆ, ಅವರು ಇವತ್ತು ಕನ್ನಡ ಬೋರ್ಡೆಲ್ಲ ತೆಗೆದಾಕಿ ಎಲ್ಲ ಇಂಗ್ಲೀಷು ಹಿಂದಿಮಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದೊಂದು ಎಚ್ಚರಿಕೆ ಗಂಟೆ ಕೊಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಹಂಗಾಗಿ ಕರ್ನಾಟಕದಲ್ಲಿ ಕನ್ನಡಿಗರೇ ಇರಬೇಕು. ಇವ್ರು ಯಾರು ಕನ್ನಡಕ್ಕೆ ಬೆಲೆ ಕೊಡಲಿಲ್ಲ ಅಂದರೆ ಯಾರು ಏನು ಈ ಸಿಂಧಿಗಳಾಗ್ಬೋದು, ಗುಜರಾತಿಗಳಾಗ್ಬೋದು, ರಾಜಸ್ಥಾನಿಗಳಾಗ್ಬೋದು, ಬೇರೆ ಬೇರೆ ರಾಜ್ಯದಿಂದ ಏನು ಬಂದಿದ್ದಾರೆ ಅವರು ಕನ್ನಡಕ್ಕೆ ಬೆಲೆ ಕೊಡಲಿಲ್ಲ ಅಂದರೆ ಯಾವ ರೀತಿ ಬಂದಿದ್ದಾರೆ ಆ ರೀತಿ ಗಂಟು ಮುಟ್ಟೆ ಕಟ್ಟಬೇಕು. ಬೈ ಚಾನ್ಸ್ ಅವ್ರು ಕನ್ನಡಕ್ಕೆ ಬೆಲೆ ಕೊಡಲಿಲ್ಲ, ಅವ್ರು ಕಟ್ಟಲಿಲ್ಲ ಅಂದರೆ ನಾವು ಗಂಟು ಮುಟ್ಟೆ ಕಟ್ಟಿಸ್ತೀವಿ. ಮೊದಲನೇ ಆದ್ಯತೆ ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಕು. ನಾಡಿನ ಭಾಷೆ ಕನ್ನಡ, ಈ ನೆಲದ ಭಾಷೆ ಕನ್ನಡ, ಈ ಮಣ್ಣಿನ ಭಾಷೆ ಕನ್ನಡ. ಇಲ್ಲಿ ನೀರು ಕುಡಿತಾರೆ, ಇಲ್ಲಿ ದುಡಿಮೆ ಮಾಡ್ತಾರೆ. ದಿನಕ್ಕೆ ನೂರಾರು ಕೋಟಿ ಸಾವಿರಾರು ಕೋಟಿ ದುಡಿಮೆ ಮಾಡೋಕ್ಕೆ ಕನ್ನಡ ಬೇಕು, ಕರ್ನಾಟಕ ಬೇಕು. ಹಂಗಾಗಿ ಇಲ್ಲಿ ಇವ್ರಿಗೆ ಏನಾಗಿದೆ, ಕನ್ನಡ ಅವ್ರಿಗೆ ಬೇಕಾಗಿಲ್ಲ. ಯಾರೋ ಒಬ್ಬ ಸೇಟು ಹೇಳ್ತಾನಂತೆ, ಏನು ಎಷ್ಟು ಜನ ಇದ್ದಾರೆ ಕನ್ನಡಿಗರು, ನೀವು ಮೂವತ್ತು ಪರ್ಸೆಂಟ್ ಇದ್ಕೊಂಡು ಎಷ್ಟು ಮಾತಾಡ್ತೀರಾ ನೀವು, ನೆಕ್ಸ್ಟು ನಾವೇ ಕಂಡ್ರೆ ಬೆಂಗಳೂರು ಆಳೋದು ಅಂತ ಕೇಳ್ತಾರಂತೆ. ಎಲ್ಲಿಂದಲೋ ಅನ್ನ ಹುಡುಕ್ಕೊಂಡ್ ಬಂದಿರೋರು, ಅನ್ನಕ್ಕೆ ದಾರಿ ಮಾಡ್ಕೊಂಡ್ ಬಂದಿರೋರು, ಇಲ್ಲಿ ಜೀವನ ಮಾಡೋಕ್ಕೆ ಜ ಫುಟ್ಪಾತ್ ಮೇಲೆ ಜಾಗ ಹುಡುಕೆ ಬಂದಿರೋರು ಇವತ್ತು ಇಡೀ ಬೆಂಗಳೂರು ಆಳ್ತೀವಿ ಅಂತ ಹೇಳ್ಬೇಕಾರೆ ಅವ್ರ ಗಂಡದ ಗುಂಡಿಗೆ ಮೆಚ್ಕೋಬೇಕು. ಯಾಕೆ ಅಂದ್ರೆ ನಮ್ಮ ಕನ್ನಡಿಗರು ಅವ್ರಿಗೆ ದಾರಿ ಮಾಡಿಕೊಟ್ಟವ್ರೆ. ಇವತ್ತು ಅವ್ರಿಗೆ ಮಾತು ಹೇಳೋದಕ್ಕೆ ಕನ್ನಡಿಗರು ಕುದಿಬೇಕು ರಕ್ತ.
ಅವ್ರ ಮಾತನ್ನ ಕೇಳಿಸ್ಕೊಂಡು ಇನ್ನೂ ಸುಮ್ಮನಿದ್ದಾರೆ ನಮ್ಮ ಕನ್ನಡಿಗರು ಅಂದ್ರೆ ಇವ್ರಿಗೆ ರಕ್ತ ಕುದಿಬೇಕು. ಇವತ್ತು ಯಾರು ಏನು ಹೊರ ರಾಜ್ಯಗಳಿಂದ ಬಂದು ಇವತ್ತು ಮೀಸೆ ತಿರುತ್ತಾ ಇದ್ದಾರೆ, ಅವರು ಕನ್ನಡ ಬೋರ್ಡ್ ಹಾಕ್ಬೇಕು, ಕನ್ನಡ ಮಾತಾಡಬೇಕು, ಕನ್ನಡದಲ್ಲೇ ವ್ಯವಹರಿಸ್ಬೇಕು. ಹಂಗಿದ್ರೆ ಇಲ್ಲಿ ಕರ್ನಾಟಕದಲ್ಲಿ ನೆಲೆ ಇಲ್ಲ ಅಂದ್ರೆ ಅವರನ್ನ ಖಾಲಿ ಮಾಡಲಿಲ್ಲ ಅಂದ್ರೆ ಖಾಲಿ ಮಾಡಿಸೋ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ಕನ್ನಡಿಗರು ಮಾಡ್ತಾರೆ. ನಾರಾಯಣಗೌಡರು ನಾರಾಯಣಗೌಡರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಅವ್ರಿಗೆ ಕೆಲಸನ ನಾವು ಮಾಡ್ತೀವಿ, ಗಂಟು ಮುಟ್ಟೆ ಕಟ್ಟಿಸ್ತೀವಿ. ಕನ್ನಡಕ್ಕೆ ಬೆಲೆ ಕೊಟ್ರಾ ಇಲ್ಲಿ ಉಳ್ಕೊಳ್ಳಿ, ಕನ್ನಡಕ್ಕೆ ಬೆಲೆ ಕೊಡ್ಲಿಲ್ವಾ ಹೆಂಗ್ ಬಂದವ್ರ ಹೆಂಗ್ ಗಂಟು ಮುಟ್ಟೆ ಕಟ್ಕೊಂಡು ಹೋಯ್ತಾ ಇರ್ಬೇಕು. ಕನ್ನಡಕ್ಕೆ ಮೊದಲನೇ ಸ್ಥಾನ, ಕನ್ನಡಕ್ಕೆ ಪ್ರಾಶಸ್ತ್ಯ, ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲಿ ಅವರು ಕನ್ನಡಿಗರಾಗಿರ್ಬೇಕು ಅಂದ್ರೆ ಕನ್ನಡ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಅವ್ರನ್ನ ಏನೇ ಕೇಳ ಗಂಟು ಮುಟ್ಟೆ ಕಟ್ಟಿಸ್ತೀವಿ. ಇಲ್ಲ ಅಣ್ಣ, ನಿಮ್ ಜೊತೆ ಅಣ್ಣ ಅಪ್ಪ ಅನ್ಕೊಂಡು ಜೀವನ ಮಾಡ್ತೀವಣ್ಣ, ಇಲ್ಲಿ ಇರ್ತೀವಿ ಕರ್ನಾಟಕದಲ್ಲಿ, ಇಲ್ಲೇ ನೀರು ಕುಡಿತಾ ಇದೀವಿ, ಈ ಗಾಳಿ ಕುಡಿತಾ ಇದೀವಿ, ಇಲ್ಲೇನೋ ದುಡ್ಡು ಮಾಡ್ಕೊಂಡು ಅನ್ನ ತಿಂತಾ ಇದೀವಿ ಅಂದ್ರೆ ಜೀವನ ಮಾಡ್ಲಿ. ಕನ್ನಡಕ್ಕೆ ಬೆಲೆ ಕೊಡ್ತಾರ ಕೊಡ್ಲಿ. ಕನ್ನಡಿಗರನ್ನ ಎದುರಾಕೊಂಡು ಅವ್ರು ಏನಾದ್ರು ಇಲ್ಲಿ ಗಾಂಚಲಿ ಮಾಡಿದ್ರೆ ಈ ಗಾಂಚಲಿ ಎಲ್ಲ ಬಾರ್ಡ್ರಿಂದ ಆಚೆ ಇಕ್ಕೋಬೇಕು ಅವರು. ಏನಾದ್ರು ಕರ್ನಾಟಕದಲ್ಲಿ ಗಾ ಬಾಲ ಬಿಚ್ಚಿದ್ರೆ ಆ ಬಾಲ ಕಟ್ ಮಾಡೋ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಟಿ ಎ ನಾರಾಯಣಗೌಡರು ನಾರಾಯಣಗೌಡರು ಟೀಮು ಆ ಕೆಲಸ ಮಾಡುತ್ತೆ. ಅವ್ರನ್ನ ವಾಪಸ್ಸು ಅವ್ರವ್ರ ರಾಜ್ಯಗಳಿಗೆ ಕಳಿಸೋ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಹಂಗಾಗಿ ಇವತ್ತು ನಾರಾಯಣಗೌಡರು ಏನು ಒಂದು ಕರೆ ಕೊಟ್ಟವ್ರೆ, ಇಪ್ಪತ್ತೇಳನೇ ತಾರೀಕು ಗಡುವು. ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಇವತ್ತು ಬಿ ಬಿ ಎಂ ಪಿ ಎಪ್ಪತ್ತು ಪರ್ಸೆಂಟ್ ಕನ್ನಡ ಇರಬೇಕು, ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು, ಕನ್ನಡಕ್ಕೆ ಮೊದಲನೇ ಪ್ರಾಶಸ್ತ್ಯ ಇರಬೇಕು ಅಂತ ಹೇಳಿ ನಿನ್ನೆ ತುಷಾರ್ ಗಿರಿನಾಥ್ ಆಯುಕ್ತರು ಹೇಳವ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳವ್ರೆ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರು ಅವರು ಕೂಡ ಹೇಳವ್ರೆ, ಕರ್ನಾಟಕದಲ್ಲಿ ಕನ್ನಡನೇ ಭಾಷೆ, ಆಡಳಿತ ಭಾಷೆ ಕನ್ನಡ, ಇಲ್ಲಿ ಕನ್ನಡ ಎಪ್ಪತ್ತು ಭಾಗ ಕನ್ನಡ ಇರಬೇಕು ಅಂತ ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಉಪಮುಖ್ಯಮಂತ್ರಿ, Bengaluru B B M P ಆಯುಕ್ತರು ತುಷಾರ್ ಗಿರಿನಾಥ್ ಅವರು ಕೂಡ ಈ ಮಾತು ಹೇಳವ್ರೆ. ಸರ್ಕಾರನೇ ಈ ಮಾತು ಹೇಳಿದೆ ಅಂದ್ರೆ ಇವ್ರಿಗೆ ಎಷ್ಟು ಗಾಂಚಲಿ ಇರಬೇಕು. ಇಪ್ಪತ್ತೇಳವರೆಗೂ ನೋಡ್ತೀವಿ, ಇಪ್ಪತ್ತೇಳು ಕಳೆದ್ರೂ ಇವ್ರು ಏನಾದ್ರು ಕನ್ನಡ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ ಆ ಕೆ ಅವ್ರ ಕೆ ಮುಂದಿಂದ ಏನು ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವ್ರನ್ನ ಊರು ಬಿಡಿಸ್ಬೇಕಾ, ಇಲ್ಲ ಗಂಟು ಮುಟ್ಟೆ ಕಟ್ಸ್ಬೇಕಾ, ಕರ್ಕೊಂಡೋಗಿ ಟ್ರೈನು ಬಸ್ ಹತ್ತಿಸ್ಬೇಕಾ, ಅದು ಮುಂದೆ ತೀರ್ಮಾನ ಮಾಡ್ತೀವಿ. ಇಪ್ಪತ್ತೇಳನೇ ತಾರೀಕು ಕಳೀಲಿ, ಅಲ್ಲಿವರೆಗೂ ಕಾಯ್ತಾ ಇರ್ತೀವಿ. ನಮ್ಮ ಮಾತಿಗೆ ಬೆಲೆ ಕೊಟ್ಟರೆ ಅವ್ರಿಗೆ ಇಲ್ಲಿ ಜೀವನ, ಇಲ್ಲದೆ ಹೋದ್ರೆ ಅವ್ರನ್ನ ಜೀವನದ ಪಾಡಿಗೆ ಅವ್ರು ಬಂದವ್ರಿಗೆ ಸುಂಕ ಇಲ್ಲ ಅನ್ನಂಗೆ ಊರು ಬಿಡಿಸ್ತೀವಿ. ಆ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಗೊತ್ತು, ನಾರಾಯಣಗೌಡರಿಗೆ ಗೊತ್ತು. ಆ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಖಂಡಿತವಾಗ್ಲೂ ಆ ಕೆಲಸ ಮಾಡ್ತಾರೆ, ಕನ್ನಡಿಗರ ಕೆಲಸ ಮಾಡ್ತಾರೆ. ಅವ್ರನ್ನ ಯಾವ ಥರ ಹೆಂಗೆ ಬಂದವ್ರೆ ಹಂಗೆ ಕಳ್ಸೋ ಕೆಲಸನ ಕನ್ನಡಿಗರು ಮಾಡ್ತಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅವ್ರಿಗೇನು ಮಾಡಬೇಕು, ನಾವು ಇಷ್ಟೆಲ್ಲ ಹೇಳಿರುವೆ, ಸರ್ಕಾರ ಹೇಳಿರೋ ಅವ್ರು ಬೆಲೆ ಕೊಡಲಿಲ್ಲ ಅಂದರೆ ಅವ್ರನ್ನ ಹೆಂಗೆ ಊರು ಬಿಡಿಸ್ಬೇಕು, ಬಂದಾರಿಂದ ಹೆಂಗೆ ಅವ್ರಿಗೆ ವಾಪಸ್ ಕಳಿಸ್ಬೇಕು, ಗಂಟು ಮೂಟೆ ಹೆಂಗೆ ಕಳಿಸ್ಬೇಕು, ಅದೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಗೆ ಗೊತ್ತಿದೆ. ಆ ಕೆಲಸ ನಾವು ಮಾಡ್ತೀವಿ.
ಸರ್, ನಮ್ಮ ಹೆಸರು ಮಂಜೇಗೌಡರು ಅಂತ ಹೇಳಿ, ಯಲಹಂಕ ಕ್ಷೇತ್ರ ದಾಸನಪುರ ಹೋಬಳಿ ಅಧ್ಯಕ್ಷರು.
ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬೆಲೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಹೊರರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ಕರ್ನಾಟಕ ನಮ್ದು ಅಂತ ಇದ್ದೀರಾ, ತಪ್ಪು. ಕನ್ನಡಿಗರು ನಾವಿನ್ನ ಬದುಕಿದೀವಿ, ಸತ್ತಿಲ್ಲ. ಕರ್ನಾಟಕನ ಯಾವತ್ತೂ ಬಿಟ್ಕೊಡೋದು ಇಲ್ಲ. ಬಂದಿದ್ದೀರಾ, ತಿನ್ಕೊಂಡು ಉಣ್ಕೊಂಡು ನಿಮ್ಗೆ ಏನ್ ಬೇಕೋ ಮಾಡ್ಕೊಂಡು ಸುಖವಾಗಿ ಕನ್ನಡ ಕಲ್ತ್ಕೊಂಡು ನಮ್ ಜೊತೆಗೆ ನಮ್ಮವರಾಗಿ ಇರುವಾಗಿದ್ರೆ ಕರ್ನಾಟಕದಲ್ಲಿ ಇರಿ. ಇಲ್ಲ ನಮ್ದೇ ಎಲ್ಲ ನಮ್ಮ ಭಾಷೆನ ನಡೆಸ್ತೀವಿ, ಕನ್ನಡ ಬೋರ್ಡ್ ಹಾಕಲ್ಲ, ಕನ್ನಡನ ಬಳಸಲ್ಲ, ಕನ್ನಡ ತುಳಿತೀವಿ ಅನ್ನೋ ವ್ಯಕ್ತಿಗಳು ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ರೆಡಿ ಆಗ್ಬಿಡಿ. ನಿಮ್ಮ ಕುಟುಂಬ ಸಮೇತ ನೀವು ನಿಮ್ಮ ಊರಿಗೆ ಹೋಗೋಕೆ ರೆಡಿ ಆಗಿರಿ. ನೀವು ಹೋಗ್ಲಿಲ್ವಾ, ಹೋಗ್ಸೋಂಥ ಕೆಲಸ ಕನ್ನಡ ರಕ್ಷಣಾ ವೇದಿಕೆ ಮಾಕಳಿ ಘಟಕ ಕಡೆಯಿಂದ ಆಗ್ತಾ ಇದೆ, ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ದಯವಿಟ್ಟು ಕನ್ನಡ ಕಲೀರಿ. ನಾವು ನಿಮಗೆ ಬಂದ್ಬಿಟ್ಟು ನಮ್ಮ ಭಾಷೆನ ಮಾತಾಡಿ, ನಿಮ್ಮ ಭಾಷೆ ಮಾತಾಡಬೇಡಿ ಅಂತ ಹೇಳ್ತಾ ಇಲ್ಲ. ಕರ್ನಾಟಕನ ಎಪ್ಪತ್ತು ಪರ್ಸೆಂಟ್ ಹಾಕಿ ಅಂತ ಸರ್ಕಾರನೇ ಹೇಳಿದೆ, ಇಪ್ಪತ್ತು ಪರ್ಸೆಂಟ್ ಹಾಕಿ ಅಂತ ಬೋರ್ಡ್ ಹಾಕಿ ಅಂತ ಹೇಳಿಲ್ಲ. ಇಪ್ಪತ್ತು ಪರ್ಸೆಂಟ್ ಹಾಕಕ್ಕೆ ಹೋಗ್ಬೇಡಿ. ಕರ್ನಾಟಕನ ಎಲ್ಲೋ ಮೂಲೆ ಗುಂಪು ಮಾಡ್ತಾ ಇದ್ದೀರಾ, ಕರ್ನಾಟಕ ಕನ್ನಡ ಭಾಷೆನ ಮೂಲೆ ಗುಂಪು ಮಾಡ್ತಾ ಇದ್ದೀರಾ. ದಯವಿಟ್ಟು ಮೂಲೆ ಗುಂಪು ಮಾಡಬೇಡಿ. ಯಾಕಂದ್ರೆ ಕರ್ನಾಟಕದಲ್ಲಿ ನಾವಿನ್ನು ಕನ್ನಡಿಗರು ಬದುಕಬೇಕು, ಜೊತೆಗೆ ನೀವು ಬದುಕಬೇಕು. ಕನ್ನಡನ ಬೆಳೆಸಿ, ಕನ್ನಡ ಉಳಿಸಿ ಅಂತ ಹೇಳ್ತಾ, ದಯವಿಟ್ಟು ಇನ್ನು ಮುಂದೆ ಯಾರ್ಯಾರು ನಿಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಬೇರೆ ಆಂಗ್ಲ ಭಾಷೆಗಳನ್ನ ಹಾಕೊಂಡಿದ್ದೀರೋ, ದಯವಿಟ್ಟು ನೀವು ನಿಮ್ಮ ಭಾಷೆಗಳನ್ನ ಹಾಕೋಬೇಡಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಎಪ್ಪತ್ತು ಪರ್ಸೆಂಟು ಕನ್ನಡನ ಹಾಕಿ, ಇನ್ನು ಮಿಕ್ಕಿದ ಪರ್ಸೆಂಟು ನಿಮ್ಮ ನಿಮ್ಮ ಭಾಷೆಗಳನ್ನ ಹಾಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ರಾಜ್ಯಗಳು ತನ್ನ ತನ್ನ ಭಾಷೆಗೆ ಪಕ್ಕ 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 ಕೊಟ್ಟೇ ಕೊಡ್ತೀವಿ ನಾವು. ಅದರಲ್ಲೂ ಕನ್ನಡಿಗರು ಕರ್ನಾಟಕನ ಬೆಳೆಸಬೇಕು ಅಂತ ನಾವಿದ್ದೀವಿ. ನೀವು ಹೊರದಿಂದ ಬಂದು ಇಲ್ಲ ನಾವು ನಮ್ಮ ನಮ್ಮ ಭಾಷೆ ನಡೆಸ್ತೀವಿ, ನಮ್ಮ ಭಾಷೆನ ಬೆಳೆಸ್ತೀವಿ ಅಂತ ದಯವಿಟ್ಟು ಮರ್ತು ಬಿಡಿ. ಇಷ್ಟು ದಿನ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ. ಇಪ್ಪತ್ತೇಳನೇ ತಾರೀಕುವರೆಗೂ ಸರ್ಕಾರ ಗಡುವು ಕೊಟ್ಟಿದೆ. ಆ ಗಡುವಿನ ನಂತರ ಮುಂದೆ ಏನೇ ಆದ್ರೂ ಅದಕ್ಕೆ ರಕ್ಷಣಾ ವೇದಿಕೆ ಹೊಣೆ ಅಲ್ಲ, ಅದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿ ನೀವು ನೀವೇ ಹೊಣೆಗಾರರು. ಸಾಕಣ.